ಒಮ್ಮೆ ಒಂದು ದೊಡ್ಡ ಮರದಲ್ಲಿ ಕಾಗೆ ಮತ್ತು ಅದರ ಗಂಡ ವಾಸಿಸುತ್ತಿದ್ದರು. ಪ್ರತಿ ವರ್ಷ ಕಾಗೆ ತನ್ನ ಮೊಟ್ಟೆಗಳನ್ನು ಹಾಕಿ ಕಾಳಜಿಯಿಂದ ಕಾಯುತ್ತಿತ್ತು. ಆದರೆ ಆ ಮರದ ಕೆಳಗಿನ ಬಿರುಕುಗಳಲ್ಲಿ ಒಂದು ಹಾವು ವಾಸಿಸುತ್ತಿತ್ತು. ಮೊಟ್ಟೆಗಳು ಹತ್ತಿರ ಬಂದಾಗ ಹಾವು ಮರಕ್ಕೆ ಹತ್ತಿ ಕಾಗೆಯ ಮೊಟ್ಟೆಗಳನ್ನು ತಿನ್ನುತ್ತಿತ್ತು. ಪ್ರತಿ ಬಾರಿ ಕಾಗೆ ಬೇಸರಗೊಂಡು ಕಣ್ಣೀರು ಹಾಕುತ್ತಿತ್ತು. ಒಂದು ದಿನ ಕಾಗೆ ತನ್ನ ಸ್ನೇಹಿತನಾದ ಗಿದ್ದೆಗೆ ತನ್ನ ದುಃಖ ಹೇಳಿತು. ಗಿದ್ದೆ ಜಾಣ, ಅದು ಹೇಳಿತು, “ಹಾವನ್ನು ಶಕ್ತಿಯಿಂದ ಎದುರಿಸಬೇಡ, ಬುದ್ಧಿಯಿಂದ ಗೆಲ್ಲು.” ಮುಂದಿನ ದಿನ ಕಾಗೆ ಅರಮನೆ ಬಳಿ ಹಾರಿತು. ಆಗ ರಾಜನ ಸೇವಕರು ನದಿಯಲ್ಲಿ ಸ್ನಾನ ಮಾಡುತ್ತಿರರು. ಅವರಲ್ಲಿ ಒಬ್ಬರು ಬಂಗಾರದ ಸರವನ್ನು ಕಲ್ಲಿನ ಮೇಲೆ ಇಟ್ಟಿದ್ದರು. ಕಾಗೆ ಆ ಸರವನ್ನು ಕಿತ್ತುಕೊಂಡು ಹಾರಿತು. ಸೈನಿಕರು ಕಾಗೆಯನ್ನು ನೋಡುತ್ತಿದ್ದಂತೆಯೇ ಹಿಂಬಾಲಿಸಿದರು. ಕಾಗೆ ನೇರವಾಗಿ ಹಾವು ವಾಸಿಸುವ ಮರದ ಕಡೆ ಹಾರಿತು ಮತ್ತು ಆ ಬಂಗಾರದ ಸರವನ್ನು ನೇರವಾಗಿ ಹಾವು ಬಿಲದ ಬಾಯಿಗೆ ಬಿಟ್ಟಿತು. ಸೈನಿಕರು ಬಂದಾಗ ಬಿಲದಲ್ಲಿ ಬಂಗಾರದ ಸರ ಕಂಡರು. ಅದೇ ಕ್ಷಣಲೇ ಹಾವು ಹೊರಬಂತು. ಸೈನಿಕರು ಹಾವನ್ನು ಕೊಂದರು. ಆ ದಿನದಿಂದ ಕಾಗೆಯ ಮೊಟ್ಟೆಗಳು ಮತ್ತೆ ಸುರಕ್ಷಿತವಾಗಿದ್ದವು. ಇಲ್ಲಿಂದ ನಮಗೆ ಸಿಗುವ ಪಾಠ ಏನು ಎಂದರೆ, ಬಲದಿಂದಲ್ಲ, ಬುದ್ಧಿಯಿಂದ ಮಾಡಿದ ಕೆಲಸವೇ ನಿಜವಾದ ಜಯಕ್ಕೆ ದಾರಿ ಮಾಡುತ್ತದೆ.